ವೀಕ್ಷಕರೇ, ಒಂದು ಹೆಣ್ಣು ತಂದೆ ತಾಯಿಯನ್ನು ಬಿಟ್ಟು ಗಂಡನ ಮನೆಗೆ ಬರ್ತಾಳೆ. ಆಗ ಅಲ್ಲಿ ತಂದೆ ತಾಯಿಯರು ಮತ್ತಿಬ್ಬರಿರ್ತಾರೆ, ಬೇರೆ ಯಾರು ಅಲ್ಲ, ಒಂದು ಮಾವ, ಇನ್ನೊಂದು ಅತ್ತೆ. ಆದರೆ ಇಲ್ಲಿ ಕತೆ ಉಲ್ಟಾ ಆಗಿದೆ ಕಣ್ರಿ. ಮಾವ ಎನಿಸಿಕೊಂಡವ ತುಂಬ ಕ್ರೂರಿ, ಸೊಸೆ ತುಂಬ ಮುಗ್ಧೆ. ರೇಖಾ ಆ ಸೊಸೆ ಹೆಸರು. ಅವಳಿಗೆ ಬರೋಬ್ಬರಿ 24 ವರ್ಷ. ಮಾವನ ಕುರಿತು ಗಂಡನ ಬಳಿ ಎಷ್ಟು ಹೇಳಿದರೂ ಈ ಗಂಡ ತಂದೆಯ ಗುಲಾಮನಾಗಿದ್ದ. ಯಾವುದೇ ಮಾತನ್ನು ಕೇಳದೆ ಹೆಂಡತಿಗೆ ಬುದ್ಧಿ ಮಾತು ಹೇಳ್ತಾ ಇದ್ದ. ಕೊನೆಗೆ ಇದೆಲ್ಲ ಮುಕ್ಕಿ ಅವಳು ಒಂದು ನಿರ್ಧಾರಕ್ಕೆ ಬರ್ತಾಳೆ, ನನ್ನ ತವರು ಮನೆಯಲ್ಲಿ ಇದ್ದರೆ ತುಂಬ ಒಳ್ಳೆಯದು, ಯಾರಿಗೂ ಕೂಡ ಭಾರ ಆಗುವ ಸಂಭವನೆ ಬರಲ್ಲ ಅಂತ ಅವಳು ನಿರ್ಧಾರ ಮಾಡಿ ತವರು ಮನೆಯಲ್ಲಿ ಇರ್ತಾಳೆ. ಆದರೆ ಆ ಸಿದ್ದಪ್ಪ ಮನೆಯಲ್ಲಿ ಯಾರು ಇಲ್ಲದ ಸಮಯವನ್ನು ನೋಡಿ ಆ ಮನೆಗೆ ಎಂಟ್ರಿ ಕೊಡ್ತಾನೆ. ಅವನ ಬೆನ್ನ ಹಿಂದೆ ಒಂದು ಚಾಕುವನ್ನು ಇಟ್ಕೊಂಡಿರ್ತಾನೆ. ಇದರ ಕಂಪ್ಲೀಟ್ ಮಾಹಿತಿ ಇಲ್ಲಿದೆ ನೋಡಿ. ಗೋಮುಖ ವ್ಯಾಘ್ರನದ ಸಿದ್ದಪ್ಪ, ಇವನ ಕೈಗೆ ತುತ್ತಾದ ರೇಖಾ ವಿಲವಿಲ ಒದ್ದಾಡಿ ಪ್ರಾಣ ಬಿಟ್ಟಳು. ಅದು ಏಕೆ ಈಕೆಯ ಮೇಲೆ ಸಿಟ್ಟು? ಇವನಿಗೆ ಆಕೆಯ ಕಂಡ್ರೆ ಆಗ್ತಿದ್ದಿಲ್ಲ. ಸಣ್ಣ ಪುಟ್ಟ ವಿಷಯಕ್ಕೂ ಮಾವ ಸೊಸೆಗೆ ಜಗಳ ಆಗ್ತಿತ್ತಂತೆ. ಬೇಸತ್ತು ತವರು ಮನೆ ಸೇರಿದ ರೇಖಾಗೆ ಕೊನೆಗೆ ಸಿಕ್ಕದ್ದು ಆಕೆಯ ಸಾವು. 4 ತಿಂಗಳ ಗರ್ಭಿಣಿಯ ಹೊಟ್ಟೆ ಬಗೆದ ಮನುಷ್ಯ ಕುಲದ ರಾಕ್ಷಸ ರಕ್ತದ ಹೊಳೆಯನ್ನೇ ಹರಿಸಿಬಿಟ್ಟ. ಬಂಧುಗಳೇ, ಈಗೆಲ್ಲ ಮನುಷ್ಯತ್ವ ಮಾನವೀಯತೆ ಅನ್ನೋದು ಸತ್ತೋಗಿದೆ. ಈ ಹಿಂದೆ ಹೊಸ್ತಿಲು ದಾಟಿ ಬಂದ ಸೊಸೆಯನ್ನ ಸ್ವಂತ ಮಗಳ ರೂಪದಲ್ಲಿ ಕಾಣ್ತಾ ಇದ್ರು ಅತ್ತೆ ಮಾವ. ಗಂಡನ ಮನೆಗೆ ಬರುವ ಸೊಸೆ ಮಹಾಲಕ್ಷ್ಮಿಯಂತೆ ಕಾಣುತ್ತಿದ್ದ ಕಾಲವದು. ಆದ್ರೆ ಈಗ ಆಗಿಲ್ಲ. ಅತ್ತೆ ಕಂಡ್ರೆ ಸೊಸೆಗಾಗಲ್ಲ, ಸೊಸೆ ಕಂಡ್ರೆ ಅತ್ತೆಗಾಗಲ್ಲ. ಕೆಲವರು ಸೊಸೆಯಂದರು ಅತ್ತೆ ಮಾವರನ್ನ ಹೆತ್ತವರಂತೆ ಕಾಣ್ತಾ ಇಲ್ಲ. ಇವರುಗಳು ಇದೀಗ ಸಣ್ಣ ಪುಟ್ಟ ವಿಷಯಕ್ಕೂ ದೊಡ್ಡ ರಾದಂತವೇ ಸೃಷ್ಟಿಯನ್ನು ಮಾಡ್ತಾರೆ. ಒಂದ್ ರೀತಿಯಾಗಿ ಶತ್ರುಗಳಂತೆ ಕಾಣುವುದೇ ಜಾಸ್ತಿ. ಇಲ್ಲಿ ನೋಡಿ, ಈ ಸಿದ್ದಪ್ಪ ಇವನು ಕೂಡ ಅದೇ ಕೆಟಗರಿಗೆ ಸೇರಿದವನು. ಒಂದ್ ರೀತಿ ರಾಕ್ಷಸ ಅಂತಾನೆ ಹೇಳ್ಬೋದು. ಸೊಸೆ ಕುಂತ್ರೆ ತಪ್ಪು ನಿಂತ್ರೆ ತಪ್ಪು ಅನ್ನುವ ಮಟ್ಟಿಗೆ ಇವನು ಕಾಟ ಕೊಡ್ತಾ ಇದ್ದಂತೆ. ಹಿಂದೆ ಮುಂದೆ ನೋಡದೆ 4 ತಿಂಗಳ ಗರ್ಭಿಣಿಯ ಹೊಟ್ಟೆ ಬಗೆದಿದ್ದಾನೆ ಈ ನರ ಅಂತಕ. ವಂಶದ ಕುಡಿಯನ್ನು ಲೆಕ್ಕಿಸದೆ ಇವನು ರಕ್ತದ ಹೊಳೆಯನ್ನೇ ಹರಿಸಿದ್ದಾನೆ. ಈತನ ಹೆಸರು ಸಿದ್ದಪ್ಪ ಅಂತ, ರೇಖಾಳ ಮಾವ. ರಾಯಚೂರು ಜಿಲ್ಲೆಯ ಶಿರವಾರ ತಾಲೂಕಿನ ಹಿರೇಹಡಗಿ ನಿವಾಸಿ. ಹಣ್ಣೆಲೆ ಉದುರಿ ಬೀಳುವ ವಯಸ್ಸಿನಲ್ಲೂ ಇವನದು ಎಂತ ಆರ್ಭಟ ನೋಡಿ. ಸೊಸೆ ಮೇಲೆ ಇವನು ಪೌರುಷ ತೋರಿಸ್ತಾ ಇದ್ದ. ಇವನ ಮಗನಂತೂ ಇವನು ಕಂಡರೆ ಗಡಗಡ ನಡುಗ್ತಾ ಇದ್ದ. ಅಂದ್ರೆ ರೇಖಾಳ ಗಂಡ. ರೇಖಾಳನ್ನು 4 ವರ್ಷದ ಹಿಂದೆಯೇ ಸೊಸೆಯಾಗಿ ಮನೆ ತುಂಬಿಸಿಕೊಂಡಿದ್ದ ಸಿದ್ದಪ್ಪ. ಸೊಸೆಯು ಮನೆಗೆ ಬಂದ ದಿನದಿಂದಲೂ ಇವನ ಕಿರಿಕು ಶುರುವಾಗಿತ್ತು ನೋಡಿ. ನಾನು ಹೇಳಿದ್ದೇ ಸರಿ, ನನ್ನ ಮಾತನ್ನು ಯಾರೂ ಮೀರಬಾರದು ಎನ್ನುವ ಹಠವೇ ಈ ಸಿದ್ದಪ್ಪನದ್ದು. ಆಗಾಗ ಸೊಸೆಯ ಮೇಲೆ ಕಾಲ್ ಕರ್ಕೊಂಡು ಜಗಳ ಮಾಡ್ತಿದ್ದ. ಮಾವನ ಕಾಟಕ್ಕೆ ರೇಖಾ ಬೇಸತ್ತು ಸೋತೆ ಹೋಗಿದ್ಲು. ಈ ವಿಷಯವನ್ನ ಗಂಡನ ಬಳಿ ಹೇಳ್ಕೊಂಡ್ರು ಪ್ರಯೋಜನ ಇಲ್ಲ. ಯಾಕಂದ್ರೆ ಇವನು ಆಕೆಗೆ ಬೈದು ಬುದ್ಧಿ ಹೇಳ್ತಾ ಇದ್ದಂತೆ. ಅಪ್ಪಿತಪ್ಪಿ ಮಗ ಏನಾದ್ರೂ ತಂದೆಗೆ ಅಂದ್ರೆ ಸಿದ್ದಪ್ಪಗೆ ಹೇಳೋಕ್ ಹೋದ್ರೆ ಸಿದ್ದಪ್ಪ ಕಣ್ಣು ತಿರುವಿ ಅವನನ್ನು ಬೆದರಿಸಿ ಬಿಡ್ತಾ ಇದ್ದ. ಈ ಕಾರಣಕ್ಕೆ ಮಗ ಅಪ್ಪನ ಸುದ್ದಿಗೆ ಹೋಗ್ತಾ ಇರ್ಲಿಲ್ಲ.
ದಿನದಿಂದ ದಿನಕ್ಕೆ ಮಾವನ ಕಿರುಕುಳ ಜಾಸ್ತಿ ಆಯಿತು. ಆದ ಕಾರಣ ರೇಖಾ ತನ್ನ ತವರು ಮನೆಗೆ ಹೋಗಲು ಸಿದ್ಧ ಆಗ್ತಾಳೆ. ಆದ ಕಾರಣ ರೇಖಾ 2 ತಿಂಗಳಿಂದ ತವರು ಮನೆಯಲ್ಲಿ ಕಾಲ ಕಳೀತಾ ಇದ್ಲು. ರೇಖಾ ಗರ್ಭಿಣಿ ಎನ್ನುವ ವಿಷಯ ಸಿದ್ದಪ್ಪನ ಕಿವಿಗೆ ಬಿದ್ದಿದೆ. ಸಿದ್ದಪ್ಪ ನನ್ನ ಮಾತನ್ನು ಕೇಳದೆ ಮನೆ ಬಿಟ್ಟು ವಸ್ತುಲು ಬಿಟ್ಟು ಹೊರಗಡೆ ಹೋದ ಆಕೆಗೆ ಒಂದು ಗತಿ ಕಾಣಿಸಲೇಬೇಕು ಅಂತ ಕ್ರೂರ ನಿರ್ಧಾರಕ್ಕೆ ಬರ್ತಾನೆ. ಹಾಗಾಗಿ ಸೊಸೆ ಇರುವ ಗ್ರಾಮ ಚಿಕ್ಕ ಹಣಗೆ ಗ್ರಾಮಕ್ಕೆ ಹೋಗ್ತಾನೆ. ಮನೆಯಲ್ಲಿ ಯಾರು ಇಲ್ಲ ಸಂದರ್ಭವನ್ನು ಕಾಯ್ತಾ ಇದ್ದ ಸಿದ್ದಪ್ಪನಿಗೆ ಅದು ಒಂದು ಅವಕಾಶವಾಗಿತ್ತು. ದಿಢೀರಂತ ಮನೆ ಒಳಗಡೆ ಹೋಗೇ ಬಿಟ್ಟ. ಸೊಸೆಯ ಬಳಿ ಜಗಳವನ್ನು ಶುರು ಮಾಡ್ತಾ ಇದ್ದಂತೆ ಆ ಸೊಸೆಗೆ ಈತನದು ಇದ್ದದ್ದೇ ಎಂದು ಸಾಮಾನ್ಯವಾಗಿ ತೆಗೆದುಕೊಡ್ತಾಳೆ ಅವನ ಮಾತನ್ನು. ಕೊನೆಗೆ ಸಿದ್ದಪ್ಪ ಇದರಿಂದ ಸಿಟ್ಟಿಗೆದ್ದು ಏಕಾಏಕಿ ಚಾಕುವಿನಿಂದ ಹಿರಿದಿದ್ದಾನೆ. ಎರ್ರಾಬಿರಿ ಚಾಕುವಿನಿಂದ ಹಿರಿತಾ ಇದ್ದಂತೆ ರೇಖಾ ಕಿರ್ಚಾಡೋದಕ್ಕೆ ಶುರು ಮಾಡ್ತಾಳೆ. ರಭಸವಾಗಿ ಸುರಿಯುವ ರಕ್ತದಿಂದ ಹೊರಗಡೆ ಓಡಿ ಬಂದು ಮನೆಯ ಅಂಗಳ ಮುಂದೆ ಬಿಕ್ಕಿ ಬಿಕ್ಕಿ ಪ್ರಾಣವನ್ನು ಬಿಟ್ಟಿದ್ದಾಳೆ.
ಏನಿಲ್ಲ ರೀ, ಇದು ಘಟನೆ ಆಗಿದ್ದು ಕೂಡ ಗಂಡ ಮಾಡ್ಯಾನ ಅಂತ ಅನ್ಕೊಂಡಿದ್ರು ನಾವು ಕೂಡ.
ಸರಿ. ಹಾಂ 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 ಹಾಂ.
ಇಲ್ಲಿ ಅಕ್ಕ ಅಕ್ಕ ಬಂದು ಇಲ್ಲಿ ಬಂದು ಕೇಳಿದಾಗ ಎಲ್ಲರಿಗೂ ಗೊತ್ತಾಯ್ತು ರೀ, ತಂದೆ ಮಾಡ್ಯಾನ ಚಾಕು ತಗೊಂಡು ಚುಚ್ಚನಂತಾರೆ ರೀ, ಮತ್ತೆ ಹಂಗೈತೆ ಅಂತ.
ಮಾವ ಅಂತ ಹೇಳೇನ್ರಿ. ಹಾಂ, ಅವನು ಇಷ್ಟು ದಿನ ಬರ್ಲಾರ್ದವನು ಇವತ್ತು ಬಂದು ಈ ರೀತಿ ಮಾಡಿ ಹೋಗ್ಯಾನ.
ಯಾವಾಗ ರೇಖಾಳನ್ನ ಹತ್ಯೆ ಮಾಡಿ ರಾಕ್ಷಸನಾದ ಮಾವನಿಗೆ ಆಗಿನಿಂದ ಶುರುವಾಯಿತು ನೋಡಿ ನರಳಾಡುವ ದಿನಗಳು. ರಾಯಚೂರಿನ SP Arunashagiri ಅವರು ಹೇಳಿದ ಮಾತನ್ನು ಸ್ವಲ್ಪ ಕೇಳಿ.
ರೇಖಾ 24 ಇಯರ್ಸ್ ಸದರಿಯವರು ಮನೆಯಲ್ಲಿ ಇರುವಾಗ ಅವರ ಫಾದರ್ ಇನ್ ಲಾ ಸಿದ್ದಪ್ಪ ಅವರು ಏಜ್ 50 ಇಯರ್ಸ್ ಬಂದು ಅವರಿಗೆ ಜಗಳ ಮಾಡಿ ಅವ್ರಿಗೆ ಹೊಡೆದುಬಿಟ್ಟು ತದನಂತರ ಅವರಿಗೆ ಚಾಕುವಿನಿಂದ ಇರಿದು ಕೊಲೆ ಮಾಡಿರುತ್ತಾರೆ. ಇದರ ಪ್ರಯುಕ್ತ ಕವಿತಾಲ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಪ್ರಕರಣ ದಾಖಲಾಗಿದೆ ಹಾಗೂ ಪ್ರಮುಖ ಆರೋಪಿಯಾದ ಸಿದ್ದಪ್ಪರವರನ್ನು ವಶಕ್ಕೆ ತೆಗೆದುಕೊಂಡು ಸದರಿಯವರ ವಿಚಾರಣೆ ಮಾಡಿ ತದನಂತರ ಎಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡಿಕೊಂಡು ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಲಾಗಿದೆ.
ವೀಕ್ಷಕರೇ, ಇದು ಈಗಿನ ಮಾಹಿತಿಯಾಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗುವ ಮುಖಾಂತರ ಸಪೋರ್ಟ್ ಮಾಡಿ, ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಶೇಷವಾದಂಥ ವಿಡಿಯೋದಲ್ಲಿ. ಅಲ್ಲಿವರೆಗೆ ನೋಡ್ತಾ ಇರಿ Star Kannada News YouTube channel. ನಮಸ್ಕಾರಗಳು.